ಮನೀಷಾ ಕ್ಯಾಟರರ್ಸ್ ಮುಂಬೈಯಲ್ಲಿ. ಈಗ ನಾವು ಬಂದದ್ದು ನನ್ನ ಸಹಯೋಗಿ ನಾರಾಯಣ ಚಂದನ್ 45-50 ವರ್ಷದಿಂದ ನನ್ನೊಟ್ಟಿಗಿದ್ದವರು, ಒಂದೇ ಫ್ಯಾಮಿಲಿಯಾಗಿ ಇದ್ದವರು. ಈಗ ಇಲ್ಲಿ ಗ್ರಾಮೀಣ ಪ್ರಾಂತ್ಯ ಹೆಮ್ಮಾಡಿಯಲ್ಲಿ ಒಂದು ಪೆಟ್ರೋಲ್ ಪಂಪ್ ಮಾಡಿದ್ದ ಅವರಿಗೆ ತುಂಬ ಶುಭಾಶಯಗಳು ಕೋರಿ ಅವರ ಯಶಸ್ಸು ಸಾಧಿಸಲಿ, ಹಾಗೆ ಮುಂದೆ ಅವರು ಮುಂದೆ ಮುಂದೆ ಸಾಗಲಿ ಅಂತ.
ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ಕೈ ಜೋಡಿಸುವಂಥ ಎಲ್ಲರಿಂದ ಹೆಚ್ಚಾಗಿ ನನ್ನನ್ನು 45 ವರ್ಷದಿಂದ ತನ್ನ ಮಗನಾಗಿ ಸಾಕಿ ನನ್ನ ಈ ಮಟ್ಟಕ್ಕೆ ಬೆಳೆಸಿದವರು ವಾಮನ್ ಶೆಟ್ಟಿ ದಂಪತಿಯವರು. ಅವರ ಈ ಚಿರಋಣಿ, ಈ ಒಂದು ಕರುಣೆಯನ್ನು ನಾನು ಎಂದೂ ನನ್ನ ಜೀವ ಇರುವವರೆಗೂ ಮರೆಯುವುದಿಲ್ಲ. ಅಷ್ಟೊಂದು ನನ್ನನ್ನು ಅಷ್ಟೊಂದು ಪ್ರೀತಿಯಲ್ಲಿ ಮುಂಬೈಲಿ ಸಾಕಿ ಸಲಹಿ ಈ ಮಟ್ಟಕ್ಕೆ ಏರುವಂತೆ ಮಾಡಿದ್ದಾರೆ ವಾಮನ್ ಶೆಟ್ಟಿ ಮತ್ತು ಅವರ ಕುಟುಂಬದವರು. ಅವರಿಗೆ ನಾನು ಸಾವಿರ ಸಾವಿರ ಕೋಟಿ ನಮಸ್ಕಾರಗಳಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಇಲ್ಲಿ ನೆರವೇರಿದಂಥ ಆರಂಭದಲ್ಲಿ ಭಾಗಿಯಾದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅಲ್ಲದೆ ಈ ಒಂದು ಪರಿಸರದಲ್ಲಿ ಬಹಳಷ್ಟು ಕಷ್ಟಪಟ್ಟು ನಾವು ಈ ಒಂದು ಚಂದನ್ ಮೋಟರ್ ಫ್ಯೂಯಲನ್ನು ಉದ್ಘಾಟನೆ ಮಾಡಿದ್ದೇವೆ ಎಂದು. ಇನ್ನು ಮುಂದೆ ಸಹ ಈ ಪರಿಸರದವರು ಮತ್ತು ನನ್ನ ಬೆಂಬಲಿಗರು ಎಲ್ಲ ನನಗೆ ಬೆಂಬಲ ನೀಡಬೇಕಾಗಿ ನಾನು ಅವರಲ್ಲಿ ಕಳಕಳಿಯ ವಿನಂತಿಯಿಂದ ಕೋರಿಕೊಳ್ತಾ ಇದ್ದೇನೆ.
ಪ್ರಾರಂಭ ಮಾಡುವಂಥದ್ದು ಸುಲಭ, ಆದರೆ ನಡ್ಸ್ಕೊಂಡು ಹೋಗುವಂಥದ್ದು ಎಷ್ಟು ಕಷ್ಟ ಅಂತೇಳಿ ಇಲ್ಲಿದ್ದ ನಿಮ್ಮ ಅನೇಕ ಉದ್ಯಮಿಗಳಿಗೆ ಗೊತ್ತು. ಅದರಲ್ಲೂ ಕೂಡ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಂತಹ, ಸ್ವತಃ ದುಡಿಮೆ ಮಾಡಿ ಮೇಲೆ ಬಂದಂತಹ, ಕಷ್ಟವನ್ನು ಅನುಭವಿಸಿದಂತಹ ಅನೇಕ ಮಂದಿ ಉದ್ಯಮಿಗಳು ನಮ್ಮ ಈ ಒಂದು ಪರಿಸರದಲ್ಲಿದ್ದಾರೆ. ಗಾಥೆಗಳನ್ನು ಬಿತ್ತರಿಸಿದಂತಹ ಅನೇಕ ಉದ್ಯಮಿಗಳು ಈ ಒಂದು ಪರಿಸರದಲ್ಲಿದ್ದಾರೆ. ಅದರಲ್ಲಿ ಎದ್ದು ಕಾಣುವಂತಹ ಒಂದು ವ್ಯಕ್ತಿ ಒಬ್ಬರಿದ್ರೆ ಅದು ನಮ್ಮ ಬಂಟ್ವಾಡಿಯ ನಾರಾಯಣ್ ಚಂದನ್ರು.
ಇದಕ್ಕಿಂತ ಒಳ್ಳೆಯ ಒಂದು ಶಬ್ದ ಬೇರಿಲ್ಲ ಅಂತ ಎಣಿಸ್ತೇನೆ. ಯಾಕಂತ ಹೇಳಿದ್ರೆ ಪುನಃಶುಭ ವಾಕ್ಯ ನಮ್ಮ ಒಂದು ವ್ಯವಸ್ಥೆಯಲ್ಲಿ ಅಥವಾ ನಮ್ಮ ಒಂದು ಭಾಷೆಯಲ್ಲಿ ಹೇಳೋದಿದ್ರೆ ಪುನಃಶುಭ ವಾಕ್ಯಂ, ಯಾವಾಗಲೂ ಒಳ್ಳೆಯದನ್ನು ಹೇಳ್ತಾ ಇದ್ದರೆ ಅದು ಒಳ್ಳೆಯದಾಗ್ತದೆ ಅಂತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಈ ಸಂಸ್ಥೆಗೆ ಶುಭವಾಗಲಿ ಅಂತ ಮತ್ತೊಮ್ಮೆ ಹಾರೈಸ್ತೇನೆ. ಹಾಗೆ ಒಂದು ಸಂಸ್ಥೆ ಬೆಳೀಲಿ ಅಂತ ಮತ್ತೊಮ್ಮೆ ಶುಭ ಹಾರೈಸ್ತೇನೆ.
ಬೇರೆ ಫ್ಯೂಯಲ್ಸು, ಎಲೆಕ್ಟ್ರಿಕ್ ಚಾರ್ಜಿಂಗು ಅದೆಲ್ಲನೂ ಬರುತ್ತೆ. So I mean, it will be a very good place for, I mean, facility for all you people. Congratulations again to Chandan and all the people present.
ಉದ್ಯಮಕ್ಕಿಂತಲೂ ಈ ಪರಿಸರದಲ್ಲಿ ಈ ಒಂದು ಉದ್ಯಮ ಮಾಡಬೇಕಾದ್ರೆ ಒಂದು ಛಲ ಬೇಕು, ಒಂದು ಶ್ರಮ ಬೇಕು. ಈ ಛಲ ಮತ್ತು ಶ್ರಮ ಎರಡನ್ನೂ ಅವರು ಇಲ್ಲಿ ಹಾಕಿ ಒಂದು ದೃಢ ಸಂಕಲ್ಪದಿಂದ ಈ ಒಂದು ಉದ್ಯಮಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ಶುಭ ಕೋರ್ತಾ, ಅವರ ಛಲಕ್ಕೆ ಸಲಾಮನ್ನು ಹೇಳ್ತಾ, ಅವರ ಮುಂದಿನ ಈ ಉದ್ಯಮ ಯಶಸ್ವಿಯಾಗಲಿ. ಈ ಒಂದು ಇವತ್ತಿನ ದಿನ ಶುಕ್ರವಾರ ಶುಭ ದಿನ. ಈ ಶುಭ ದಿನ ಅವರ ಉದ್ಯಮ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ.
ನಮಸ್ಕಾರಗಳು. ನಾನು ರಮೇಶ್ ಮೊಗವೀರು, ನಾರಾಯಣ ಚಂದನ್ ಅವರ ಭಾವ, ಇಂದಿರಾ ಚಂದನ್ ಅವರ ಅಣ್ಣ. ಇವತ್ತು ಒಂದು ಶುಭ ದಿನದಲ್ಲಿ ಚಂದನ್ ಮೋಟಾರ್ ಫ್ಯೂಲ್ಸ್ ಒಂದು ಘಟಕ ಓಪನ್ ಆಗಿದೆ. ಈ ಸಮಾರಂಭಕ್ಕೆ ಮುಂಬೈಯಿಂದ ಆಗಮಿಸಿದ ವಾಮನ್ ಶೆಟ್ಟಿ ಅವರ ಕುಟುಂಬದವರಿಗೂ ಹಾಗೂ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನೆರವೇರಿದ ಚಿನ್ಮಯ ಆಸ್ಪತ್ರೆಯ ಆಡಳಿತಾಧಿಕಾರಿ ಉಮೇಶ್ ಪತ್ರನ್ನು ಹಾಗೂ ಪ್ರಭಾಕರ್ ಶೆಣೈ ಹಾಗೂ ಹಟ್ಟಿಯಂಗಡಿ ದೇವಸ್ಥಾನದ ಆಡಳಿತಾಧಿಕಾರಿ ಬಾಲಚಂದ್ರ ಭಟ್ರು ಇವರೆಲ್ಲರೂ ಬಂದು ಇವತ್ತು ಈ ಚಂದನ್ ಪ್ಯೂಲ್ಸ್ ಘಟಕವನ್ನು ಉದ್ಘಾಟನೆ ಮಾಡಿ ಶುಭ ಹಾರೈಸಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಾರಾಯಣ ಚಂದನ್ ಅವರ ಕುಟುಂಬದ ಬಂಧುಗಳು, ಸ್ನೇಹಿತರು, ಆತ್ಮೀಯರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಸಹಕಾರ ನೀಡಿ ಸಭಾ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ಈ ಘಟಕ ಇನ್ನೂ ಹೆಚ್ಚು ಹೆಚ್ಚು ಶಾಖೆಗಳಾಗಿ ಉನ್ನತಿ ಹೊಂದಲಿ ಎಂದು ಅವರ ಪರವಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಶುಭ ನುಡಿಯನ್ನು ನುಡಿಸುತ್ತಿದ್ದೇನೆ.